ಇದನ್ನ ಝೀರೋ ಪಾಯಿಂಟ್ ಅಂತ ಹೇಳ್ತೀವಿ. ಈ ಕಿವಿದ ಎಲ್ಲದ್ರದ್ದು ಮಧ್ಯೆ ಒಂದು ಗೆರೆ ತರ ಬರುತ್ತೆ, ಆ ಗೆರೆದು ಎಂಡಿಂಗ್ ಪಾಯಿಂಟ್ ಇದನ್ನ ನಾವು ಝೀರೋ ಪಾಯಿಂಟ್ ಅಂತ ಹೇಳ್ತೀವಿ. ಇದನ್ನ ಇಲ್ಲಿ ಝೀರೋ ಪಾಯಿಂಟ್ ಅಂತ ಬರುತ್ತೆ ನೋಡಿ, ಈ ತರ ಎಂಡಿಂಗ್ ಬರುತ್ತೆ, ಮಧ್ಯದಲ್ಲಿ ಒಂದು ಲೈನ್ ಬರುತ್ತೆ, ಅದ್ರದ್ದು ಎಂಡಿಂಗ್ ಪಾಯಿಂಟ್. ಇದೇನ್ ಮಾಡುತ್ತೆ ಅಂದ್ರೆ ಇಡೀ ದೇಹದ ಎಲ್ಲ ಆರೋಗ್ಯನ ಕೇಂದ್ರೀಕರಿಸುತ್ತೆ. ಅಂದ್ರೆ ನಮ್ಮ ಹೊಕ್ಕಳ ಅಂತ ತಕೊಂಡ್ರೆ ಇದು ಎಲ್ಲದು ಹೊಟ್ಟೆಗೆ ಸಂಬಂಧಪಟ್ಟಿರೋ ತೊಂದರೆಯಿಂದ ಹಿಡಿದು ಪ್ರತಿ ಒಂದು ನಮ್ಮ ದೇಹದಲ್ಲಿ ಆಗುವಂಥದ್ದು ಎಲ್ಲಾ ತೊಂದರೆಗಳನ್ನ ಇದು ನಿವಾರಿಸುವಷ್ಟು ಇದು ಹೆಲ್ಪ್ ಮಾಡುತ್ತೆ. ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಾಗೆ, ಹೊಟ್ಟೆ ನೋವಿಗೆ ಸಂಬಂಧಪಟ್ಟಾಗೆ ಏನು ತೊಂದರೆಗಳಿದ್ರು ಕೂಡ ಇಲ್ಲಿ ಪ್ರೆಷರ್ ಮಾಡೋದ್ರಿಂದ, ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟು ಗ್ಯಾಸ್ಟ್ರಿಕ್ ಹೇಳ್ತಾ ಇರ್ತಾರೆ ಕೆಲವರು, ಅಸಿಡಿಟಿ ಅಂತಾರೆ, ಗ್ಯಾಸ್ಟ್ರಿಕ್ ಅಂತಾರೆ, ಮಕ್ಕಳು ಹೊಟ್ಟೆ ನೋವು ಅಂತಾರೆ, ಅಜೀರ್ಣಕ್ಕೆ ಸಂಬಂಧಪಟ್ಟಿರೋ ಏನೇ ತೊಂದರೆ ಇದ್ರೂ ಕೂಡ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡೋದ್ರಿಂದ ದಿನಕ್ಕೊಂದು ಎಷ್ಟ್ ಸಲ ಮಾಡ್ತೀರಾ, ಒಂದು ಆವಾಗ ಅವಾಗ ನೆನಪಾದಾಗ ಒಂದ್ ಟೆನ್ ಟೈಮ್ ಟ್ವೆಂಟಿ ಟೈಮ್ ಯಾವಾಗ್ಲೂ ನೆನಪಾಗುತ್ತೆ, ಹಾ ಇದೊಂದು ಹೇಳಿದ್ದಾರೆ, ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಮ್ದು ಇವಾಗ ಆರಿಕ್ಯುಲರ್ ಥೆರಪಿ ಅಂತ ಸ್ಟಾರ್ಟ್ ಆಗ್ತಿದೆ ಅಲ್ವಾ ಟ್ವೆಂಟಿಯತ್ಗೆ, ಎಲ್ಲರೂ ಕೂಡ ಜಾಯ್ನ್ ಆಗಿ ಹೀಗೆ ಸಿಂಪಲ್ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇರ್ತಾರೆ ಸರ್. ಎಷ್ಟು ಸಿಂಪಲ್ ಆಗಿರುತ್ತೆ ಅಷ್ಟೇ ನಿಮ್ಗೆ ಇದರಿಂದ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಒಳ್ಳೆ ಚಾನ್ಸ್ ಇದೆ, ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಜಾಯ್ನ್ ಆಗಿ.